ಶುಭೋದಯ. ಮಾನ್ಯ DVGಯವರ ಮಂಕುತಿಮ್ಮನ ಕಗ್ಗದ 861ನೇ ಪದ್ಯ ಮತ್ತು ಅದರ ಭಾವಾರ್ಥವನ್ನು ಹೇಳ್ತಾ ಇದ್ದೇನೆ. ದಿವ್ಯ ಚರಿತಂಗಳ ಪ್ರತ್ಯುಕ್ತಿ ನರಚರಿತೆ, ದಿವ್ಯ ಚರಿತಂಗಳ ಪ್ರತ್ಯುಕ್ತಿ ನರಚರಿತೆ, ಕಾವ್ಯ ವಿಜ್ಞಾನಗಳ ನಿಗಮಾನುಸರಗಳ್, ಕಾವ್ಯ ವಿಜ್ಞಾನಗಳ ನಿಗಮಾನುಸರಗಳ್, ನವ್ಯ ಸಂಪದ ವಾರ್ಷ ಸಂಪದಧೃತವಿಂತು, ನವ್ಯ ಸಂಪದ ವಾರ್ಷ ಸಂಪದುದ್ರದವಿಂತು, ಸವ್ಯಪೇಕ್ಷೆಗಳು ಭಯ ಮಂಕುತಿಮ್ಮ, ಸವ್ಯಪೇಕ್ಷೆಗಳು ಭಯ ಮಂಕುತಿಮ್ಮ. ಇದರ ಅರ್ಥ, ಮನುಷ್ಯನ ಜೀವನ ಚರಿತ್ರೆ ದಿವ್ಯ ಚರಿತಂಗಳ ಎಂದರೆ ಮಹಾಪುರುಷರ ಚರಿತೆಗೆ ಉತ್ತರವೆಂಬಂತೆ ಇರುತ್ತದೆ. ಅವರು ಮಾಡಿದಂತೆ ಇವನು ಮಾಡುತ್ತಾನೆ. ಯಾವಾಗಲೂ ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಬೇಕು, ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತಂದರೆ ಅವನಿಗೆ ಒಬ್ಬ ಗಾಡ್ ಫಾದರ್ ಅಂತ ಇರ್ತಾನೆ, ಅಥವಾ ಯಾರಾದರೂ ಅಂತಹ ಮಹಾತ್ಮನನ್ನು, ಅಂತಹ ಸತ್ಪುರುಷನನ್ನು ಅವನು ತನ್ನ ಆದರ್ಶ ಅಂತ ತಿಳ್ಕೊಂಡು ಅವನು ಮಾಡಿದಂತೆ ಅಥವಾ ಅವನು ನುಡಿದಂತೆ ತಾನು ನಡೆಯುವ ಒಂದು ಇಚ್ಛೆಯನ್ನು ಅವನು ಹೊಂದಿರ್ತಾನೆ. ಮಹಾಪುರುಷನ ಆದರ್ಶದಂತೆ ಇತರ ಜನರು ನಡೆದುಕೊಳ್ಳುತ್ತಾರೆ. ಅದೇ ರೀತಿ ಕಾವ್ಯ, ವಿಜ್ಞಾನ ಮತ್ತು ವೇದಗಳನ್ನು ಅನುಸರಿಸಿ ಅವನು ಒಂದು ಹೊಸ ಸಂಪತ್ತನ್ನು ಉಂಟು ಮಾಡುತ್ತಾನೆ. ವೇದೋಕ್ತಿಗಳನ್ನು ಕಾವ್ಯ ಮತ್ತು ವಿಜ್ಞಾನಗಳಿಗೆ ಬಳಸಿಕೊಳ್ಳುತ್ತಾನೆ. ಈ ರೀತಿಯಾಗಿ ಋಷಿಗಳೊಂದಿಗೆ ಬಂದ ನಿಧಿಯಿಂದ ಹೊಸ ಸಂಪತ್ತು ಬೆಳೆಯುತ್ತದೆ. ಇವು ಒಂದನ್ನೊಂದು ಅಪೇಕ್ಷಿಸಿ ಬೆಳೆಯುತ್ತವೆ. ನಮಸ್ಕಾರ.